ರಸ್ತೆ ಗುಂಡಿ ಮುಚ್ಚಲು ಅನುದಾನ ಬಿಡುಗಡೆ. ಮಳೆಯಿಂದ ಕಲಬುರಗಿ ಜಿಲ್ಲೆಯಲ್ಲಿ ರಸ್ತೆಗಳು ಹಾಳಾಗಿದ್ದು, ಗುಂಡಿ ಮುಚ್ಚಲು ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ತಲಾ 2 ಕೋಟಿ ಅನುದಾನ ಬಿಡುಗಡೆ ಮಾಡಲಾಗಿದೆ. ಸದ್ಯ ಮಳೆ ಬೀಳುತ್ತಿರುವುದರಿಂದ ಕೆಲಸ ನಡೆಯುತ್ತಿಲ್ಲ. ಸ್ವಲ್ಪ ಮಳೆ ಬೀಳುವ ಆದ ನಂತರ ಗುಂಡಿ ಮುಚ್ಚುವ ಕೆಲಸ ನಡೆಯಲಿದೆ. ಭೀಮಾ ಬ್ರಿಡ್ಜ್ ಹಾಗೂ ದಂಡೋತಿ ಬ್ರಿಡ್ಜ್ ಮೇಲಿನ ರಸ್ತೆ ರಿಪೇರಿಗಾಗಿ ಕೆಆರ್ಐಡಿಎಲ್ಗೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ ಎಂದು ಸಚಿವ ಪ್ರಿಯಾಂಕ್ ಖರ್ಗೆ ತಿಳಿಸಿದರು. ಸಿಎಂ ಜೊತೆ ಸಭೆ ಸಚಿವ ಪ್ರಿಯಾಂಕ್ ಖರ್ಗೆ. ಸಂಪುಟ ಸಭೆ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳೊಂದಿಗೆ ನಾಳೆ ಸಭೆ ನಡೆಸಲಾಗುವುದು. ಅದೇ ರೀತಿ ಸಚಿವರ ಸಭೆ ನಡೆಸಲು ಸಿಎಂ ಅವರಿಗೆ ಮನವಿ ಮಾಡಲಾಗಿದೆ. ಸಚಿವ ಸಂಪುಟ ಸಭೆ ನಡೆಸುವ ಹಿನ್ನೆಲೆಯಲ್ಲಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಅಗತ್ಯವಿರುವ ಯೋಜನೆಗಳ ಕುರಿತಂತೆ ಸಭೆಯಲ್ಲಿ ಚರ್ಚಿಸಲು ಈಗಾಗಲೇ ಸಂಬಂಧಿಸಿದಂತೆ ಕ್ಷೇತ್ರಗಳ ಶಾಸಕರು ಹಾಗೂ ಅಧಿಕಾರಿಗಳ ಜೊತೆ ಎರಡು ಸುತ್ತಿನ ವಿಸಿ ಕಾನ್ಫರೆನ್ಸ್ ಮೂಲಕ ಸಭೆ ನಡೆಸಿ ಚರ್ಚಿಸಲಾಗಿದೆ ಎಂದರು. ಹನಿ ಟ್ರ್ಯಾಪ್ ಕಪ್ಪು ಚುಕ್ಕೆ ಸಚಿವ ಪ್ರಿಯಾಂಕಾ. ಜಿಲ್ಲೆಯಲ್ಲಿ ಹನಿ ಟ್ರ್ಯಾಪ್ ನಡೆದಿರುವ ಕುರಿತಂತೆ ಈಗಾಗಲೇ ದೂರು ದಾಖಲಾಗಿದ್ದು, ಆರೋಪಿಗಳನ್ನು ಬಂಧಿಸಲಾಗಿದೆ. ಮಹಿಳೆಯರ ಮೇಲಿನ ಲೈಂಗಿಕ ದೌರ್ಜನ್ಯದ ಆರೋಪದ ಹಿನ್ನೆಲೆಯಲ್ಲಿ ಫಾರೆನ್ಸಿಕ್ ವರದಿ ಕೇಳಲಾಗಿದ್ದು, ವರದಿ ಆಧರಿಸಿ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಕಲಬುರಗಿ ಜಿಲ್ಲೆಯಲ್ಲಿ ಜೂಜಾಟ ಕಡಿವಾಣ. ಕಲಬುರಗಿ ಜಿಲ್ಲೆಯಲ್ಲಿ ನಡೆಯುತ್ತಿರುವ ಜೂಜು ಸೇರಿದಂತೆ ಹಲವು ಚಟುವಟಿಕೆಗಳಿಗೆ ಕಡಿವಾಣ ಹಾಕಲಾಗಿದೆ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಶೇಕಡಾ 50ರಷ್ಟು ಕಡಿವಾಣ ಬಿದ್ದಿದೆ. ಸಮಾಜದಲ್ಲಿ ಎಲ್ಲವೂ ಒಮ್ಮೆಲೆ ಸುಧಾರಣೆ ಕಷ್ಟ ಸಾಧ್ಯ. ಆದರೂ ಇಂತಹ ಚಟುವಟಿಕೆಗಳನ್ನು ಬಂದ್ ಮಾಡಲು ನಮ್ಮ ಪ್ರಾಮಾಣಿಕ ಪ್ರಯತ್ನ ನಡೆಸುತ್ತಿದ್ದೇವೆ ಎಂದು ಸಚಿವ ಪ್ರಿಯಾಂಕ ಖರ್ಗೆ ಕಲಬುರಗಿಯಲ್ಲಿ ಹೇಳಿದರು. Mallikarjun Sangolgi, NKS TV4 news, Kalaburagi.
ಭಾಗದ ಜನರ ಆಶಯದಂತೆ ಬಹಳ ವರ್ಷಗಳ ನಂತರ ಕಲಬುರಗಿನಲ್ಲಿ ಸಚಿವ ಸಂಪುಟ ಸಭೆ ನಡೆಯಲಿದೆ. ಜನರ ನಿರೀಕ್ಷೆ ಕೂಡ ಬಹಳ ಈ ಸರ್ಕಾರದಿಂದ ಇದೆ ಅಂತ ಕೂಡ ನಾವು ಜಾಗೃತರಿದ್ದೇವೆ. ಆದ್ರಿಂದ ಇವತ್ತು ಎಲ್ಲ ನಮ್ಮ ಶಾಸಕರು ಮತ್ತೆ ಎಲ್ಲ ಅಧಿಕಾರಿಗಳು ಸೇರಿ ಜಂಟಿಯಾಗಿ ಸಭೆಯನ್ನ ನಡೆಸಿ ಇಲಾಖಾವಾರು ನಮ್ಮ ಜನರ ನಿರೀಕ್ಷೆಗಳೇನಿದೆ ಮತ್ತೆ ಸರ್ಕಾರದ ಹಂತದಲ್ಲಿ ಹೋದ ಬಾರಿ ಕೂಡ ನಾನು ಇದು ಪ್ರಸ್ತಾಪ ಮಾಡಿದ್ದೆ. ಈಗಾಗಲೇ ಪ್ರತಿ ಕ್ಷೇತ್ರಕ್ಕೆ ಅಟ್ಲೀಸ್ಟ್ ಗುಂಡಿ ಮುಚ್ಚಕ್ಕೆ ಅಂತ 2-2 ಕೋಟಿಯನ್ನ ನಾವು ಕೊಟ್ಟಿದ್ದೀವಿ ಆಗ್ಲೇ. ಆದ್ರೆ ಅಲ್ಲಿ ನಿರಂತರವಾಗಿ ಮಳೆ ಬರ್ತಾ ಇರೋದ್ರಿಂದ ಯಾರು ಅದು ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. ಇವಾಗ ಇಲ್ಲಿ ಸಿಟಿನಲ್ಲಿ ಇರ್ಬೋದು, ನಿಮ್ ರಿಂಗ್ ರೋಡ್ ಇರ್ಬೋದು ಅಥವಾ ಊರುಗಳಲ್ಲಿ ಇರ್ಬೋದು, ಇವೆಲ್ಲಾನು ಕೂಡ ಸ್ವಲ್ಪ ಟೈಮ್ ಆಗುತ್ತೆ. ಆದ್ರೆ ನಾವು ಆಗ್ಲೇ ಹಣವನ್ನ ಬಿಡುಗಡೆ ಮಾಡಿದೀವಿ. ಎಲ್ಲೆಲ್ಲಿ ಆಸ್ ಪರ್ ನಾರ್ಮ್ಸ್ ಶಾಸಕರಿಗೆ ಅವರಿಗೆ ಏನು ಒಂದು ಫ್ರೀಡಮ್ ಕೊಟ್ಟಿದೀವಿ. ಯಾವ್ದ್ಯಾವ್ದು ಇದು ಆಗ್ತದೆ. ಆಗ್ಲೇ 3054 ಇರ್ಬೋದು, ಮತ್ತು PWD ಇಂದ ಇರ್ಬೋದು ಕೂಡ ಹಣ ಬಿಡುಗಡೆ ಆಗಿದೆ. ಮತ್ತು PD account ಇಂದಾನು ಕೂಡ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ನಲ್ಲಿ ನಾವು ದುಡ್ಡು ಕೊಟ್ಟಿದೀವಿ ಅದು. ಸೊ ಇದನ್ನ ಮಳೆಗಾಲ ಆದ್ಮೇಲೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ.
ಪ್ರವಾಹದ ಮೇಲೆ ಗ್ರಾಮ.
ಮಧ್ಯದಲ್ಲಿ ಸಂಪರ್ಕವನ್ನ ಕಲ್ಪಿಸುವ ಪೂರ್ತಿ.
ಬ್ರಿಡ್ಜು ಮತ್ತೆ ನಮ್ ದಂಡೋತಿ ಎರಡು ಕೂಡ KKRDA ನಲ್ಲಿ ಇದು ಇದೆ, ಪ್ರಸ್ತಾವನೆಗಳಿದೆ. ಅದೇ KKRDA ಅದರಲ್ಲಿ ಪ್ರಸ್ತಾವನೆ ಇದೆ. KRDA, ಸಾರಿ, KRDA, ಹೌದು, ಅದಾಗ್ಲೇ ಇದು ಇದೆ. ಮೋಸ್ಟ್ಲಿ ನಿಮ್ದೆಲ್ಲ ಆಶೀರ್ವಾದ ಇದ್ರೆ ಈ ಕ್ಯಾಬಿನೆಟ್ ನಲ್ಲಿ ಬಂದು ಪಾಸ್ ಆದ್ರೆ ಒಳ್ಳೇದು.
ಅದನ್ನ ನಿರ್ವಹಣೆ ಮಾಡ್ತಿಲ್ಲ ಸರ್ ಸೈಡಲ್ಲೆಲ್ಲ.
You will do.
ಮನೆ.